Good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಈ ಹೊಸಿಗೆ ಹುಷಾರಿರಲಿಲ್ಲ ಆಗ.
ಒಂದು.
ಅಲ್ಲಿ ಪಾಟೋಲ್ ಹಾಕ್ಬೇಕಾರೆ ಏನೋ ಸೇಮ್ ಕಡ್ಡಿ ಹಾಕಿದ್ದೀನಿ ಅನ್ಸುತ್ತೆ ಎರಡು. ಹುಷಾರಾಯ್ತಾ ನಿತ್ಯ?
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ vlog ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಪುರಿ ಉಸ್ಲಿ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ತುಂಬ ಜನ ತುಂಬ ರೀತಿಯಾಗಿ ಮಾಡ್ತಾರೆ. ನಾ ಇದಕ್ಕೆ ಕಡಲೆಪಪ್ಪು ಎಲ್ಲ ಪೌಡರ್ ಮಾಡಿ ಕೂಡ ಹಾಕ್ತಾರೆ. ನಾವು ಸಿಂಪಲಾಗಿ ಇದೇ ಥರ ಮಾಡೋದು. ಈ ಥರ ಮಾಡಿದರೆ ನನಗೆ ಇಷ್ಟ ಆಗುತ್ತೆ. ನಾನು ಇವತ್ತಿನ ವೀಡಿಯೋದಲ್ಲಿ ಇನ್ನೇನು ಈ ವರ್ಷ ಮುಗಿತಾ ಬಂತು, ಇನ್ನು ಎರಡು ದಿನ ಇದೆ ಅಷ್ಟೇ, ಈ ವರ್ಷ ಮುಗಿತಾ ಬಂತು. ಏನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ನಂತರ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಸಿಂಪಲ್ಲಾಗಿ ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಹಸ್ ಹಸಿರು ಮೆಣಸಿನ್ಕಾಯಿ ಹಣ್ಣು ಹಾಕ್ಬಿಟ್ಟಿತ್ತು, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಖಾರ ಪುಡಿ ಹಾಕಿದರೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಒಣಮೆಣಸಿನ್ಕಾಯಿನೇ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇರಬೇಕು, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ಪುರಿನ ನೆನೆಸಿ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ನಂತರ ಸ್ವಲ್ಪನೂ ನೀರಿಲ್ದಂಗೆ ಅದನ್ನು ಹಿಂಡಿಟ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನದ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಿಂಡಿಟ್ಟಿರುವಂತಹ ಪುರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ನೀರೇನಾದ್ರೂ ಇದ್ದರೆ ಸಿಹಿಯುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕ್ವಿಕ್ಕಾಗಿ ಆಗಿಬಿಡುತ್ತೆ, ಹತ್ತು ನಿಮಿಷದೊಳಗೆಲ್ಲ ಈ ತಿಂಡಿ ರೆಡಿ ಆಗುತ್ತೆ. ಯಾರೆಲ್ಲ ಈ ಥರ ಪುರಿ ಉಸ್ಲಿ ಮಾಡ್ತೀರಾ ಅಥವಾ ಮಂಡಕ್ಕಿ ಉಸ್ಲಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಪ್ರತಿ ಸಲನೂ ವರ್ಷ ಮುಗಿಬೇಕಾದ್ರೆ ನೆಕ್ಸ್ಟ್ ಇಯರ್ ಲೈಫ್ ಚೆನ್ನಾಗಿರ್ಬೋದು, ಚೆನ್ನಾಗಿರುತ್ತೇನೋ, ಮುಂದಿನ ವರ್ಷ ಹೇಗಿರುತ್ತೋ ಗೊತ್ತಿಲ್ಲ, ಈ ವರ್ಷ ಅಂತ ಮುಗ್ದೋಯ್ತು ತುಂಬ ಸಲ ಅನಿಸಿರುತ್ತೆ. ಕೆಲವ್ರಿಗೆ ಹೇಗೆ ಅನಿಸುತ್ತೆ ಹೌಸ್ ವೈಫ್ಗೆ ಅಂದರೆ ಏನೂ ಚೇಂಜಸ್ ಅಂತ ಅನಿಸೋದೇ ಇಲ್ಲ, ಯಾಕೆಂದರೆ ಮನೇಲೇ ಇರ್ತಾರೆ. ಕ್ಯಾಲೆಂಡರ್ ಚೇಂಜ್ ಆಗಬಹುದು, ವರ್ಷ ಚೇಂಜ್ ಆಗಬಹುದು ಅಷ್ಟೇ, ಅವ್ರ ಲೈಫಲ್ಲಿ ಏನೂ ಚೇಂಜಸ್ ಆಗೋದಿಲ್ಲ ಅಂತ ಹೌಸ್ ವೈಫಲ್ಲಿ ನಾನು ಕೂಡ ಇಪ್ಪತ್ತೈದು ಬಂದರೂ ನನ್ನ ಲೈಫ್ ಹಾಗೇ ಇರುತ್ತೆ, ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರು ಆದ್ರೂ ಹಾಗೇ ಇರುತ್ತೆ, ಇಪ್ಪತ್ತೇಳು ಆದ್ರೂ ಹಾಗೇ ಇರುತ್ತೆ, ಏನೂ ಚೇಂಜಸ್ ಅಂತ ಅನಿಸೋದಿಲ್ಲ. ನಮಗೆ ಏಜ್ ಆಗ್ತಾ ಇರುತ್ತೆ, ಮಕ್ಕಳು ದೊಡ್ಡವರಾಗ್ತಾ ಇರ್ತಾರೆ. ಬೆಳಗಿನ ತಿಂಡಿ ರೆಡಿ ಆಯಿತು.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ vlog ಮಾಡ್ತಾ ಇದ್ದೆ. ಅಲ್ಲೇ ಒಂದು ಸಲ ತೋಟಕ್ಕೆ ಹೋಗಿ ಹಸು ಕಟ್ಟಿ ಬಂದಿದ್ದೆ, ಹಾಗಾಗಿ ಸ್ವಲ್ಪ ಸ್ವೆಟ್ ಆಗಿದ್ದೀನಿ. ಅದು ಮತ್ತೆ ಏನು ವೀಡಿಯೋ ಮಾಡಲಿಲ್ಲ. ಯಾವಾಗಲೂ ಹಸು ಕಟ್ಟಕ್ಕೆ ಹೋಗ್ತೀನಿ, ತೋಟಕ್ಕೆ ಹೋಗಿದ್ದೀನಿ ಅಂತ ಅದನ್ನೇ ತೋರಿಸ್ತಾ ಇರ್ತೀನಲ್ಲ, ಹಾಗಾಗಿ ಅದನ್ನು ಮಾಡಲಿಲ್ಲ. ಇವಾಗ ಕಟ್ಟಿ ಬಂದಾಯಿತು, ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋದು.
ನಾವು ಶುಂಠಿ ಒಳಗೆ ಹಸಿರು ಮೆಣಸಿನ್ಕಾಯಿ ಗಿಡ ಹಾಕಿದ್ವಲ್ಲ, ಅದು ಒಣಮೆಣ್ಸಿನ್ಕಾಯಿ ಆಗಿತ್ತು. ಎಲ್ಲ ಕಿತ್ಕೊಂಡು ಬಂದು ಒಣಗಾಕ್ತಾಯಿದ್ದೆ, ತೋರಿಸಿದ್ದೆ ನಾನು ಅದನ್ನು ಕಿತ್ತಿರೋದನ್ನು ಕೂಡ. ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಖಾರ ಪುಡಿ ಮಾಡಿಸೋಣ ಅಂತ. ಅದರಲ್ಲಿ ಸೊಪ್ಪಿತ್ತು, ಹಾಗೆ ಈ ಥರ ತೊಟ್ಟೆ ಎಲ್ಲ ಬಿಡಿಸಿ ಕ್ಲೀನ್ ಮಾಡೋದಿತ್ತು, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಮುಂಚೆ ಒಂದು ಸಲ ಕಿತ್ಕೊಂಡು ಬಂದಿಟ್ಟಿದ್ದೆ, ಅದನ್ನಿನ್ನೂ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಅದನ್ನು ಕೂಡ ಒಣಗಾಕಿ ಅದನ್ನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದೆರಡು ಗಂಟೆ ಮೇಲೆ ಟೈಮ್ ತೊಗೊಂಡಿದ್ದೆ ಇಷ್ಟು ಕೆಲಸ ಮುಗಿಸೋ ಅಷ್ಟರಲ್ಲಿ. ಇದೇ ಥರ ಕೆಲವೊಂದು ಕೆಲಸಗಳಿತ್ತು, ಇವತ್ತು ಎಲ್ಲದನ್ನು ಮುಗಿಸೋಣ ಅಂತ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ನನಗೆ ಅಷ್ಟೊಂದೇನು ಖುಷಿ ಕೊಟ್ಟಿಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಏನೇನೋ ಆಗೋಯ್ತು, ನಾನು ಅದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ, ಅಂಥದ್ದೆಲ್ಲ ನನ್ನ ಲೈಫಲ್ಲಿ ನಡೆದೋಯ್ತು. ಇವಾಗ ವ್ಲಾಗರ್ ಅಂತಂದರೆ ಕೆಲವರು ಏಯ್ಟಿ ಪರ್ಸೆಂಟ್ ಶೇರ್ ಮಾಡ್ಕೊಳ್ತಾರೆ, ಕೆಲವರು ನೈಂಟಿ ಪರ್ಸೆಂಟ್ ಶೇರ್ ಮಾಡ್ತಾರೆ, ಕೆಲವರು ಸೆವೆಂಟಿ ಪರ್ಸೆಂಟ್, ಕೆಲವರು ಸಿಕ್ಸ್ಟಿ ಪರ್ಸೆಂಟ್. ಹೌದು, ಅವರವರ ವೈಯಕ್ತಿಕ. ಎಷ್ಟೊಂದು ಸಲ ನೀವೇ ಕಮೆಂಟ್ಸಲ್ಲಿ ಕೇಳಿದ್ದೀರಾ, ಯಾಕಕ್ಕ ಇದ್ರ ಬಗ್ಗೆ ಕೇಳಿದರೆ ನೀವು ಹೇಳೋದೇ ಇಲ್ಲ, ಹೇಳಿ ಅಂತ. ನಾನು ಅಂಥದ್ದನ್ನು ಯಾವುದನ್ನು ಹೇಳೋದಿಲ್ಲ. ನನಗೆ ಅದರಿಂದ ಯಾರಿಗೂ ಬೇಜಾರು ಮಾಡೋದಕ್ಕೆ ಇಷ್ಟ ಇಲ್ಲ, ಅಥವಾ ಯಾರ ಬಗ್ಗೆನೂ ನೆಗೆಟಿವ್ ಆಗಿ ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಅಥವಾ ನನ್ನ ಕಷ್ಟ ಹೇಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಈ ಥರ ನನಗೆ ಯಾವ್ದು ಖುಷಿ ಅನಿಸುತ್ತೆ, ನನಗೆ ಏನಾದ್ರೂ ಒಳ್ಳೆ ವಿಷಯ ಅಂತ ಅನಿಸಿದ್ರೆ ಫಸ್ಟ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆದರೆ ನನಗೆ ನನ್ನ ಏನಂತಾರೆ ಕಷ್ಟನ ಹೇಳ್ಕೊಂಡು ಅದರಿಂದ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಆ ಥರ ಯಾರಾದರೂ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಅದು ಅವರವರ ವೈಯಕ್ತಿಕ. ಅವರಿಗೆ ಯಾವ ಥರ ಇಷ್ಟ ಆ ಥರ ಲೈಫನ್ನು ನಿಮ್ಮ ಜೊತೆ ಅವ್ರ ಲೈಫ್ ಹೇಗಿದೆ ಅಂತ ಶೇರ್ ಮಾಡ್ಕೊಳ್ತಾರೆ. ಈ ಥರ ರೋಗ ಇರೋದು ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ ನೋಡಿ, ಕ್ಲೀನ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಈ ಹಸಿಗೆ ಹುಷಾರಿರಲಿಲ್ಲ, ಹಾಗಾಗಿ ಡಾಕ್ಟ್ರಿಗೆ ಹೇಳಿದ್ವಿ. ಅವ್ರು ಬೆಳಗ್ಗೆ ಹತ್ತು ಗಂಟೆಗೇನೆ ಬರ್ತೀನಿ ಅಂತ ಹೇಳಿದರು. ಇನ್ನೊಂದು ಹಸು ಕರುನ ತೋಟ ಕಟ್ಟಿ ಈ ಹಸು ಮನೆ ಹತ್ರನೇ ಕಟ್ಟಿ ಬೆಳಗ್ಗೆಯಿಂದ ಮೇವು ಹಾಕ್ತಾಯಿದ್ದೀನಿ, ನೀರು ಕುಡಿಸ್ತಾ ಇದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಅದು ಮೇವಿಲ್ಲ ಅಂದ್ರೂ ಹರ್ಸೋದಿಲ್ಲ, ಅವ್ರ ಫ್ರೆಂಡ್ಸ್ ಇಲ್ಲ ಅಂತ ಹರಿಸ್ತಾ ಇರೋದು. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ. ಹತ್ತು ಗಂಟೆಗೆ ಬರೋ ಡಾಕ್ಟ್ರು ಈಗಲೇ ಮಧ್ಯಾಹ್ನ ಆಗಿದೆ, ಇನ್ನೂ ಕೂಡ ಬಂದಿಲ್ಲ. ಮೇವೆಲ್ಲ ಇದೆ, ಸೈಲೇಜ್ ಮೇವು ಹಾಕಿದ್ದೆ, ನೀರು ಕುಡಿಸಿದ್ದೆ, ಎಲ್ಲದನ್ನು ಮಾಡಿದ್ದೀನಿ. ಆದರೂ ಕೂಡ ಆ ಕಡೆ ನೋಡುತ್ತೆ ಕೂಗುತ್ತೆ. ಎಷ್ಟು ಹೊಂದ್ಕೊಂಡಿರ್ತವೆ ಅಂತಂದರೆ ಒಂದು ಬಿಟ್ಟು ಒಂದು ಇರೋದೇ ಇಲ್ಲ. ಈಗ ತೋಟಕ್ಕೆ ಹೋಗಿದ್ದೆ, ಅಲ್ಲಿ ಅವಕ್ಕೆ ಮೇವಾಕಿ ಬರೋಣ ಅಂತ, ಅವು ಕೂಡ ಅಲ್ಲಿ ಕೂಗ್ತಾ ಇದ್ದಾವೆ ಇದಿಲ್ಲ ಅಂತ. ಇದು ಇಲ್ಲಿ ಮನೆ ಹತ್ರ ಕೂಗ್ತಾ ಇದೆ ನೋಡಿ, ಆ ಹೋಗೋ ದಾರಿನೇ ನೋಡ್ಕೊಂಡು ನೋಡ್ಕೊಂಡು ಕೂಗ್ತಾ ಇದೆ.
ನೀವು ಎಷ್ಟೊಂದು ವಿಚಾರದ ಬಗ್ಗೆ ಕೇಳಿದ್ರೂ ನಾನು ಹೇಳಿರೋದಿಲ್ಲ, ನಿಮಗೆ ಅರ್ಥ ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದನ್ನು ಹೇಳೋ ಥರ ಇರೋದಿಲ್ಲ, ಹಾಗಾಗಿ ನಾನು ಮಾ ಹೇಳಿರೋದಿಲ್ಲ ಅಷ್ಟೇ. ನನಗೆ ಹೇಳೋದಕ್ಕೆ ಆ ಥರ ಇಷ್ಟ ಇಲ್ಲ. ಎಷ್ಟು ಖುಷಿ ವಿಚಾರ ಇದೆ ಅದನ್ನು ನಿಮ್ಮ ಜೊತೆ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಅಷ್ಟೊಂದೇನು ಕೂ ತುಂಬಾ ಖುಷಿ ಇದೆ, ತುಂಬ ಎಕ್ಸೈಟ್ಮೆಂಟ್ ಆಗಿತ್ತು, ತುಂಬಾ ದಿನ ಚೆನ್ನಾಗಿತ್ತು, ಆ ಥರ ಏನಿಲ್ಲ. ಅನ್ನೇ ಹೇಳಿದ್ನಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಏನೇನೋ ನಡೆದೋಯ್ತು, ಈ ಥರ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಆ ಥರದ್ದೆಲ್ಲ ಕೆಟ್ಟ ದಿನಗಳೆಲ್ಲ ಇಲ್ಲ ಇದರಲ್ಲಿ ಬಂದೋಯ್ತು. ಇನ್ನಾದ್ರೂ ಅಂದ್ಕೊಳ್ತೀನಿ ಇಪ್ಪತ್ತಾರಾದ್ರೂ ಚೆನ್ನಾಗಿರುತ್ತೇನೋ ಅಂತ. ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಪಾಸಿಟಿವ್ ಆಗಿರುತ್ತೆ ಅಂತ. ಇವಾಗ ನೆಗೆಟಿವ್ ಅಯ್ಯೋ ಅದ್ಯಾವ ಥರ ಇರುತ್ತೋ ಇದ್ಯಾವ ಥರ ಇರುತ್ತೋ ಅನ್ನೋದಕ್ಕಿಂತ ಪಾಸಿಟಿವ್ ಆಗಿರುತ್ತೆ, ಅದು ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ದಿನಗಳು ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಕೆಲವ್ರು ಹೇಗೆ ಅಂತಂದರೆ ಕೆಟ್ಟದ್ದೇನಾದ್ರೂ ಆಗಿದ್ದರೆ ಬೇಗ ಮರ್ತೋಗ್ಬಿಡ್ತಾರೆ, ಒಳ್ಳೇದನ್ನು ಮಾತ್ರ ನೆನ್ಪಿಟ್ಕೊಳ್ತಾರೆ. ಇನ್ನು ಕೆಲವರು ಒಳ್ಳೇದನ್ನು ಮಾತ್ರ ಮರೆತು ಬಿಡ್ತಾರೆ, ಕೆಟ್ಟದನ್ನು ಮಾತ್ರ ನೆನ್ಪಿಟ್ಕೊಂಡಿರ್ತಾರೆ. ಇನ್ನು ಮೂರನೇವ್ರು ಇರ್ತಾರಲ್ಲ, ಕೆಟ್ಟದ್ದನ್ನು ಮರೆಯಲ್ಲ, ಒಳ್ಳೆಯದನ್ನು ಮರೆಯಲ್ಲ, ಆ ಥರ ಕೆಟಗರಿ. ನಾನು ಮೂರನೇದಕ್ಕೆ ಸೇರ್ಕೊಳ್ತೀನಿ. ನನಗೆ ಎಷ್ಟೇ ವರ್ಷದ ಹಿಂದಿನ ಕೇಳಿದ್ರೂ ಕೂಡ ಖುಷಿ ವಿಚಾರನೂ ಹೇಳ್ತೀನಿ, ದುಃಖದ ವಿಚಾರನೂ ಹೇಳ್ತೀನಿ. ಮೀಡಿಯಮ್ ಇರುತ್ತಲ್ಲ, ಅದು ಅಷ್ಟು ನೆನಪಿರೋದಿಲ್ವೇನೋ ಅಥವಾ ನೆನ್ಪಿಟ್ಕೊಳ್ಳೋದಿಲ್ವೇನೋ, ಬೇಜಾರಾಗಿರೋದು ಆ ಥರದ್ದನ್ನೆಲ್ಲದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡಿರ್ತೀನಿ ಅಂತ ಅನಿಸುತ್ತೆ. ಈ ವರ್ಷ ಅಂದ್ಕೊಂಡಿದ್ದೀನಿ ಅದನ್ನು ಆದಷ್ಟು ಕಡಿಮೆ ಮಾಡೋಣ, ಖುಷಿ ವಿಚಾರನ ಮಾತ್ರ ನೆನ್ಪಿಟ್ಕೊಳ್ಳೋಣ ಅಂತ. ಹಾಗೆ ಯಾರ ಬಗ್ಗೆನಾದ್ರೂ ಅತಿಯಾಗಿ ನಿರೀಕ್ಷೆ ಇಟ್ಕೊಳ್ಳೋದನ್ನು ಬಿಟ್ಬಿಡಬೇಕು. ನಾನು ಅದೇ ಥರ ಅಂದ್ಕೊಂಡಿದ್ದೀನಿ. ನನ್ನ ಲೈಫ್ ನನ್ನಿಷ್ಟ, ಅತಿಯಾಗಿ ಯಾರ ಮೇಲೇನೂ ನಿರೀಕ್ಷೆ ಇಟ್ಕೊಳ್ಬಾರ್ದು. ಇಟ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಅದಾಗಿಲ್ಲ ಅಂತಂದರೆ ಖಂಡಿತವಾಗಿಯೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನೀವು ನಿರೀಕ್ಷೆ ಇಟ್ಕೊಂಡಾಗ ಅದಾದರೆ ಖುಷಿ ಎಷ್ಟಾಗುತ್ತೋ, ಆಗಿಲ್ಲ ಅಂತಂದರೆ ಅಷ್ಟೇ ದುಃಖ ಆಗುತ್ತೆ. ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ಮನೆಯೇ ಪೂರ್ತಿಯಾಗಿ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನೊಂದು ತಿಂಗಳು ಮನೇಲೊಂದು ಕಾರ್ಯ ಇದೆ, ಹಾಗಾಗಿ ಪೂರ್ತಿಯಾಗಿ ಡೀಪ್ ಕ್ಲೀನ್ ಮಾಡಬೇಕು. ಈಗ ಮಾಡೋದು ಬೇಡ, ಸುಮ್ಮನೆ ಕೆಳ ಕೆಳಗೆ ಡಸ್ಟಿಂಗ್ ಮಾಡಿಕೊಂಡು ಮನೆ ಮುಂದೆ ಮನೆ ಸುತ್ತ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸ ವರ್ಷನ welcome ಮಾಡೋದಷ್ಟೇ. ಪೂರ್ತಿ ಡೀಪ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ, ಇನ್ನೊಂದು ತಿಂಗ್ಳಿಗೆ ಮಾಡೋದಲ್ಲ. ಹಾಗಾಗಿ ಡೀಪ್ ಕ್ಲೀನ್ ಏನು ಮಾಡಿಲ್ಲ, ಮನೇನ ಹಾಗೆ ಸೆಮಿ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಿ ಬರೋದು ಅಷ್ಟೇ ನಮ್ಮದು ಸೆಲೆಬ್ರೇಷನ್ ಅಂತ ಅಂದರೆ. ನಿಮಗೂ ಗೊತ್ತಿರುತ್ತೆ, ಎರಡು ವರ್ಷದಿಂದ ನೀವು ನನ್ನನ್ನು ನೋಡ್ತಾ ಇದ್ದೀರಾ. ನಮ್ಮ ಮನೆಯಲ್ಲಿ ಫಂಕ್ಷನ್ ಆಗಿರ್ಬೋದು, ಸೆಲೆಬ್ರೇಷನ್ ಆಗಿರ್ಬೋದು, ತುಂಬ ಸಿಂಪಲಾಗಿ ನಾವು ಯಾವುದೇ ವಿಚಾರ ಆದ್ರೂ ಬರ್ತಡೇ ಆಗಿರ್ಬೋದು, ಆ್ಯನಿವರ್ಸರಿ ಆಗಿರ್ಬೋದು, ತುಂಬ ಸಿಂಪಲಾಗಿಯೇ ಸೆಲೆಬ್ರೇಟ್ ಮಾಡೋದು. ಆದಷ್ಟು ಏನು ಕೆಟ್ಟ ಗಳಿಗೆ ಇತ್ತು ಅಥವಾ ಏನೇನು ಕೆಟ್ಟದಾಗಿತ್ತು ಅಥವಾ ಏನೆಲ್ಲ ನನಗೆ ಇಷ್ಟ ಆಗದೇ ಇರುವಂತಹ ನೆನಪುಗಳಿದೆ, ಅದನ್ನು ಈ ವರ್ಷಕ್ಕೇ ಬಿಟ್ಟು ಇಪ್ಪತ್ತಾರು ಹೊಸ ನೆನಪುಗಳನ್ನು ತೊಗೊಂಡು ಒಳ್ಳೊಳ್ಳೆ ನೆನಪುಗಳನ್ನು ಇಟ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವೇನೇ ಅಂದ್ಕೊಳ್ಬಹುದು, ಕೆಟ್ಟ ದಿನಗಳು ಖಂಡಿತವಾಗಿಯೂ ನಮ್ಮ ತಲೆ ಬಿಟ್ಟು ಹೋಗೋದೇ ಇಲ್ಲ, ಅದು ಹಾಗೇ ಇರುತ್ತೆ, ಅದನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದಷ್ಟು ಎಷ್ಟಾಗುತ್ತೆ ಅಷ್ಟಾದ್ರೂ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಮಾಡಿದ ತಪ್ಪೇನು ಅಂತ ಅಂದರೆ, ಅಡಿಕೆಕಾಯಿ ತೊಗೊಂಡು ಬಂದು ತೊಗೊಂಬಂದು ಒಣಗಾಕ್ತಾ ಇದ್ದೆ. ಸ್ವಲ್ಪ ಒಣಗಿರೋದು ಮತ್ತೆ ಅದ್ರೊಳಗೆ ತಂದು ಹಸಿದು ಹಾಕೋದು, ಮತ್ತೆ ಹಸಿದು ಹಾಕೋದು, ಈ ಥರ ಆಗ್ಬಿಟ್ಟು ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಜಾಸ್ತಿ ಒಣಗಿಸಿದ್ರೆ ಒಣಗಿರೋದು ಕೂಡ ಇನ್ನೂ ಡ್ರೈ ಆಗಿ ಹೋಗುತ್ತೆ ಅಂತ ಅಂದ್ಕೊಂಡು ಹಸಿದು ಎಷ್ಟಿದೆ ಅಷ್ಟು ತೆಗೆದು ಹೊಸದನ್ನೆಲ್ಲ ಮತ್ತೆ ಪ್ಯಾಕ್ ಮಾಡಿರ್ತಾ ಇದ್ದೀನಿ. ಈ ಥರ ಸ್ವಲ್ಪ ಒಂದು ಕೆಲಸ ಎಡವಟ್ಟು ಮಾಡಿದೆ ಅಂತ ಅಂದರೆ ಅದು ಎಷ್ಟೊಂದು ಟೈಮನ್ನು ತೊಗೊಳುತ್ತೆ. ಹಾಗೆ ನನ್ನ ಫ್ರೀ ಟೈಮ್ ಇತ್ತು ಇವತ್ತು, ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿತ್ತು. ಹಾಗಾಗಿ ಆಚೆಲಿ ಏನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಹೀಗೆ ಒಂದೊಂದೇ ಒಂದೊಂದೇ ಕೆಲಸ ಆ್ಯಡ್ ಆಗ್ತಾ ಇರುತ್ತೆ ಅಥವಾ ಒಂದೊಂದು ಕೆಲಸ ಕಡಿಮೆ ಆಗ್ಬೋದು. ಪ್ರತಿದಿನ ನನ್ನ ಕೆಲಸ ಇದೇ ಥರ ಆಗಿರುತ್ತೆ. ಅಂದರೆ ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು ಅಡಿಷ್ನಲ್ ಕೆಲಸ ಏನಾದರೂ ಇರುತ್ತೆ. ನಾನು ಕ್ಲೀನ್ ಮಾಡೋದು ನೋಡಿ ನನ್ನ ಮಕ್ಕಳು ಕೂಡ ಕ್ಲೀನ್ ಮಾಡ್ತೀನಿ ಅಂತ ಬಂದು ಕುತ್ಕೊಂಡು ಒಂದು ಐದು ನಿಮಿಷ ಎಲ್ಪ್ ಮಾಡಿದರು. ನಂತರ ಇದು ಬೋರ್ ಆಯಿತು ಮಮ್ಮಿ, ನಂಗೆ ಇದು ಇಷ್ಟ ಇಲ್ಲ ಅಂತ ಇಬ್ಬರು ಎದ್ದೋದ್ರು. ಉಳಿದಿರುವಂತಹ ಕೆಲಸನ ನಾನೆಲ್ಲ ರೆಡಿ ಮಾಡಿ ಹಸಿದನ್ನೆಲ್ಲ ಎತ್ತಿಟ್ಟು ಒಣಗಿರೋದನ್ನೆಲ್ಲ ಚೀಲಕ್ಕೆ ಹಾಕಿ ಎತ್ತಿಟ್ಟೆ.
ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಯಾವುದು ಕೂಡ ಶಾಶ್ವತ ಅಲ್ಲ. ಹೇಳ್ತಾರಲ್ಲ, ದೋಸೆ ಮುಡ್ಚಾಕ್ದಂಗೆ ಅಥವಾ ಅದೊಂಥರ ಚಕ್ರ ಇದ್ದಂಗೆ, ಕೆಳಗಿರೋರು ಮೇಲೆ ಹೋಗಲೇಬೇಕು, ಮೇಲಿರೋರು ಕೆಳಗೆ ಬರಲೇಬೇಕು ಅಂತ. ಆ ಥರ ಯಾವ ಕೆಟ್ಟ ಸಂದರ್ಭದಲ್ಲಿ ನೀವು ಇರ್ತೀರಾ ಅದು ಖಂಡಿತವಾಗಿಯೂ ಶಾಶ್ವತ ಅಲ್ಲ. ಒಳ್ಳೆ ದಿನ ಬಂದೇ ಬರುತ್ತೆ. ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗಿರಬೇಕು. ಏನೇ ಬಂದ್ರೂ ಅದು ನಮಗೆ ಆ ನಿಮಿಷಕ್ಕೆ ತೊಂದರೆ ಅಂತ ಅನ್ನಿಸ್ಬೋದು, ಆ ನಿಮಿಷಕ್ಕೆ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ಅದರಲ್ಲಿ ಕಲಿಯೋ ಸಿಕ್ಕಾಪಟ್ಟೆ ಇರುತ್ತೆ. ನಿಮ್ಮನ್ನು ಅದು ಸ್ಟ್ರಾಂಗ್ ಮಾಡೋದಕ್ಕೇ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ. ಖಂಡಿತವಾಗಿಯೂ ಅದು ನಿಮ್ಮನ್ನು ಸ್ಟ್ರಾಂಗ್ ಮಾಡೇ ಮಾಡುತ್ತೆ. ಇನ್ನು ಮುಂದೆ ಅಂಥ ಸಂದರ್ಭ ಬರೋದೇ ಇಲ್ಲ, ನಿಮಗಂಥ ಕಷ್ಟ ದಿನಗಳು ಬರೋದೇ ಇಲ್ಲ. ಅದನ್ನು ಎದುರಿಸೋದು ಹೇಗೆ ಅಂತ ನೀವು ಕಲ್ತಿರ್ತೀರ. ಇವಾಗ ನಾವೇನು ಚೇಂಜಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ, ಅಥವಾ ನಾವು ಅದನ್ನು ಬದಲಾವಣೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ, ನಾವೇ ಅದಕ್ಕೆ ಹೊಂದ್ಕೊಂಡು ಹೋದರೆ ಎಷ್ಟೋ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಎಲ್ಲ ಗುಡಿಸಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ, ಚೆನ್ನಾಗಿ ಚಿಗುರು ಬಂದಿದೆ. ಅದು ಅದ್ರ ಹತ್ರ ಎಲ್ಲ ಸ್ವಲ್ಪ ಗೊಬ್ಬರ ಎಲ್ಲ ಹಾಕೋದಿತ್ತು, ಹಾಗಾಗಿ ಗೊಬ್ಬರ ಹಾಕೋದಕ್ಕೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಅಡಿಕೆಕಾಯಿ ಬಿಟ್ಟು ಬಿದ್ದಿತ್ತು, ಕುಯ್ಯರಿಗೆ ಕೊಟ್ಟಿದ್ವಿ. ಒಂದು ಸಲ ಕುಯ್ಕೊಂಡು ಹೋಗಿದ್ರು, ಇನ್ನೊಂದು ಸಲ ಬರೋದು ಲೇಟ್ ಆಗಿದೆ. ಹಾಗಾಗಿ ನೋಡಿ ಈ ಥರ ಅಡಿಕೆಕಾಯಿ ಬೀಳ್ತಾನೆ ಇದೆ, ಅದನ್ನು ಹಾಕಿ ಬಿಟ್ಟರೆ ಹಾಳಾಗುತ್ತೆ. ಹಾಗಾಗಿ ಪ್ರತಿದಿನ ಎಷ್ಟು ಸಿಗುತ್ತೆ ಅಷ್ಟನ್ನು ನಾನು ಆಯ್ಕೊಂಡು ಹೋಗ್ತೀನಿ. ಇವತ್ತು ನಿತ್ಯ ನಾನು ಬರ್ತೀನಿ ಅಂತ ಬಂದಿದ್ದರು, ನಾನು ಆಯ್ತೀನಿ ಅಂತ ಆಯ್ತಾಯಿದ್ರು. ನೋಡೋಣ ಎಷ್ಟು ತನಕ ಆಯ್ತಾರೆ ಅಂತ ಆಯೋದಕ್ಕೆ ಬಿಟ್ಟಿದ್ದೆ. ನೆಕ್ಸ್ಟ್ ಉಳಿದಿರೋದನ್ನು ನಾನು ಆಯ್ಕೊಂಡು ತೊಗೊಂಡೋಗಿ ಒಣಗಾಕ್ತೀನಿ. ನಾನು ಹೇಳ್ತಾ ಇದ್ದೆ ಇವಾಗ ಕಷ್ಟ ಶಾಶ್ವತ ಅಲ್ಲ ಅಂತ. ಅದು ದಿನಗಳನ್ನು ನೆನಪಿಸ್ಕೊಂಡ್ರೆ ಆ ದಿನಕ್ಕೆ ಅದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಅಯ್ಯೋ ಇದರಿಂದ ಹೇಗೆ ಹೊರಬರೋದು ಅಂತ ಅನಿಸುತ್ತೆ. ಸ್ವಲ್ಪ ದಿನ ಆದಮೇಲೆ ನೀವು ಆ ದಿನಗಳನ್ನು ನೆನಪಿಸ್ಕೊಂಡ್ರೆ ಇಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂತ ಅನ್ನಿಸ್ಬೋದು, ಅಥವಾ ಇಷ್ಟೊಂದು ಕಷ್ಟ ಇತ್ತಾ ಅಂತ ಅನ್ನಿಸ್ಬೋದು. ಆದರೆ ಇನ್ನೊಂದು ಸಲ ಅನಿಸುತ್ತೆ, ಇದನ್ನು ನಾನು ಎಷ್ಟು ಈಸಿಯಾಗಿ ಸಾಲ್ವ್ ಮಾಡ್ಬೋದಿತ್ತು, ಈ ಥರ ಇದನ್ನು ಯಾಕೆ ತೊಗೊಂಡೆ ಅಂತ. ಅಂತಂದರೆ ಆ ನಿಮಿಷಕ್ಕೆ ಅದು ಕಷ್ಟ ಅಂತ ಅನಿಸುತ್ತೆ, ಮುಂದೆ ಅದು ಖಂಡಿತವಾಗಿಯೂ ಅದರಿಂದ ಹೇಗೆ ಹೊರಬರಬೇಕು ಅಂತ ನೀವು ಕಲ್ತಿರ್ತೀರಾ, ಅದರಿಂದ ತುಂಬ ಪಾಠ ಕಲ್ತಿರ್ತೀರ. ಏನು ಮಾಡಬೇಕು, ಏನು ಮಾಡಬಾರ್ದು, ಅಥವಾ ಹೇಗೆ ತೊಗೊಳ್ಬೇಕು, ಹೇಗಿರಬೇಕು, ಪ್ರತಿಯೊಂದನ್ನು ಕಲ್ಸೋಗಿರುತ್ತೆ, ನಿಮ್ಮನ್ನು ಸ್ಟ್ರಾಂಗ್ ಮಾಡಿರುತ್ತೆ. ಕಷ್ಟ ಬರೋದೇ ಸ್ಟ್ರಾಂಗ್ ಮಾಡೋಕ್ಕೆ ಅಂತ ಅಂದ್ಕೊಂಡ್ರೆ ಸಿಕ್ಕಾಪಟ್ಟೆ ಎಲ್ಲದೂ ಕೂಡ ಈಸಿ ಅಂತ ಅನಿಸುತ್ತೆ. ನಾನು ಹೇಳ್ಬೇಕಾದ್ರೆ ಇದು ಕೆಲವ್ರಿಗೆ ಅರ್ಥ ಆಗುತ್ತೋ, ಕೆಲವರಿಗೆ ಇದನ್ನು ನೆಗೆಟಿವ್ ಆಗಿ ತೊಗೊಳ್ತಿರೋ ಪಾಸಿಟಿವ್ ಆಗಿ ತೊಗೊಳ್ತಿರೋ ಗೊತ್ತಿಲ್ಲ. ಇದನ್ನು ಪಾಸಿಟಿವ್ ಆಗೇ ತೊಗೊಳ್ಳಿ. ನಾನು ಇದನ್ನು ಯಾ ಖಂಡಿತವಾಗಿಯೂ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ. ನಂದು ಲೈಫ್ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಎಲ್ಲರದೂ ಟೋಟಲಾಗಿ ಮಾತಾಡ್ತಾ ಇದ್ದೀನಿ. ಯಾಕೆಂತಂದರೆ ನನಗೂ ಕೂಡ ತುಂಬ ಜನ ಕಮೆಂಟ್ಸ್ ಮಾಡಿರ್ತಾರೆ, ಅಕ್ಕ ನನಗೆ ಈ ಥರ ಕಷ್ಟ ಇದೆ ಅಥವಾ ಮನೇಲಿ ಈ ಥರ ಸಮಸ್ಯೆ ಇದೆ, ಎಷ್ಟೊಂದು ಶೇರ್ ಮಾಡ್ಕೊಂಡಿರ್ತೀರ. ಅದಕ್ಕೆ ನಾನು ಹೇಳೋದು ಇಷ್ಟೇ, ಯಾವುದು ಕೂಡ ಶಾಶ್ವತ ಅಲ್ಲ. ಒಳ್ಳೆ ಲೈಫ್, ಒಳ್ಳೆ ದಿನಗಳು ಬಂದೇ ಬರುತ್ತೆ. ಏನೇ ಕೆಟ್ಟದ್ದಿದ್ರೂ ಈ ವರ್ಷ ಕೆಟ್ಟದ್ದನ್ನು ನೆನ್ಪಿಟ್ಕೊಳ್ದೆ ಎಲ್ಲದನ್ನು ಮರೆತು ಇಪ್ಪತ್ತು ಇಪ್ಪತ್ತಾರು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ಅಂತ ನಾನು ಕೂಡ ನಂಬಿದ್ದೀನಿ. ಇವಾಗ ನಾವು ಕೆಟ್ಟದ್ದು ಹೇಗೆ ಹೊರ್ಗಾಕೋದು ಅಂತ ಅಂದರೆ, ಒಳ್ಳೆಯದು ಬೇಕು ಅಂತಂದರೆ ನಾವು ಹೇಗೆ ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ, ಕಸ ಗುಡಿಸ್ತೀವಿ, ನೆಲ ಒರೆಸ್ತೀವಿ, ಈ ಥರ ಎಲ್ಲ ಮಾಡೋದ್ರಿಂದ ಮನೆ ಕ್ಲೀನಾಗಿ ಕಾಣಿಸುತ್ತೆ. ಮನೆ ಸುತ್ತಮುತ್ತ ಏನೆಲ್ಲ ಕಸ ಕಡ್ಡಿ ಏನಿದೆ ಅದನ್ನೆಲ್ಲ ತೆಗೆದು ಬೆಂಕಿ ಹಾಕೋದು, ಕ್ಲೀನ್ ಮಾಡ್ಕೊಳ್ಳೋದು ಮಾಡಿದಾಗ ಮನೆ ಸುತ್ತಲೂ ನೀಟಾಗಿ ಕಾಣಿಸುತ್ತೆ. ಅದೇ ಥರ ನಮ್ಮಲ್ಲಿರುವಂತಹ ಕೆಟ್ಟತನನ ಹೊರ್ಗಾಕಬೇಕು.
ಕೆಟ್ಟ ಬುದ್ಧಿ ಆಗಿರ್ಬೋದು, ಬೇರೆಯವ್ರಿಗೆ ಕೆಟ್ಟದನ್ನು ಬಯಸೋದಾಗಿರ್ಬೋದು, ಬೇರೆಯವ್ರು ಚೆನ್ನಾಗಿರೋದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡೋದಾಗಿರ್ಬೋದು, ಅಥವಾ ಅಯ್ಯೋ ಅವ್ರು ಹಂಗಿದ್ದಾರೆ ನಾವು ಹಂಗಿಲ್ಲ ಅಂತ ಕಂಪೇರ್ ಮಾಡಿ ಮಾತಾಡೋದಾಗಿರ್ಬೋದು, ಇದ್ಯಾವುದೂ ಬೇಡ. ಒಳ್ಳೆಯದನ್ನು ಕೇಳೋಣ, ಒಳ್ಳೆಯದನ್ನು ಕಲಿಯೋಣ, ಒಳ್ಳೆದ್ರ ಬಗ್ಗೆ ಮಾತಾಡೋಣ. ಯಾರು ಹೆಂಗಾದ್ರೂ ಇರಲಿ, ನಮ್ಮ ಲೈಫ್ ನಮ್ಮ ಇಷ್ಟ, ಯಾರಿಗೂ ತೊಂದರೆ ಕೊಡದೆ ನಾವು ಕೂಡ ಖುಷಿ ಖುಷಿಯಾಗಿರೋಣ. ನಾನು ನಂಬಿರೋದಿಷ್ಟೇ, ಯಾರಿಗೆ ಮೋಸ ಮಾಡಿದ್ರೂ ನಮ್ಮ ಮನಸಾಕ್ಷಿ ಮತ್ತು ಅಂತರಾತ್ಮ ಮತ್ತು ಪರಮಾತ್ಮಕ್ಕೆ ಮೋಸ ಮಾಡೋದಕ್ಕಾಗೋದಿಲ್ವಂತೆ. ನಾವು ಯಾರಿಗೆ ಬೇಕಾದ ಕ್ಯಾಮ್ರಾ ಕಾಣಿಸ್ದಂಗೆ ನಾವು ಕೆಟ್ಟದನ್ನು ಮಾಡ್ಬೋದು, ಕ್ಯಾಮ್ರಾ ಕಣ್ಣು ಮುಚ್ಚಿ ನಾವು ಕೆಟ್ಟದನ್ನು ಮಾಡ್ಬೋದು. ಆದರೆ ನಾವು ಏನು ಮಾಡಿದ್ದೀವಿ, ನಾವು ಒಳ್ಳೇದು ಮಾಡಿದ್ದೀವ ಕೆಟ್ಟದ್ದು ಮಾಡಿದ್ದೀವ, ನಮ್ಮ ಮನಸಾಕ್ಷಿಗೆ ನಮ್ಮ ಅಂತರಾತ್ಮಕ್ಕೆ ಗೊತ್ತೇ ಇರುತ್ತಲ್ವ, ಮತ್ತು ದೇವರಿಗೆ. ಅವರಿಬ್ಬರನ್ನಂತೂ ಕಣ್ಣು ಮುಚ್ಚೋದಕ್ಕಾಗೋದೇ ಇಲ್ಲ, ಅವ್ರು ನೋಡ್ತಾ ಇರ್ತಾರೆ. ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ನಾವು ಮಾಡೋದನ್ನು ಮಾಡಬೇಕು. ಕರ್ಮ ಹೇಳುತ್ತಂತೆ, ನೀನು ಮಾಡೋ ಕೆಲಸ ಮಾಡು, ನಾನು ಅದನ್ನು ನಿಂಗೆ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ ಅಂತ. ನೀನು ಒಳ್ಳೇದು ಮಾಡಿದರೆ ನಿನಗೆ ಒಳ್ಳೇದು ಬಡ್ಡಿ ಸಮೇತ ಸಿಗುತ್ತೆ, ನೀನು ಕೆಟ್ಟದ್ದು ಮಾಡಿದರೆ ನಿನಗೆ ಕೆಟ್ಟದ್ದು ಬಡ್ಡಿ ಸಮೇತ ಸಿಗುತ್ತೆ. ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಾವು ಖುಷಿ ಖುಷಿಯಾಗಿರೋಣ. ಯಾರಿಗೂ ನಮ್ಮಿಂದ ತೊಂದರೆ ಆಗೋದು ಬೇಡ, ತೊಂದರೆ ಕೊಡೋದು ಬೇಡ. ಇದಕ್ಕೂ ಮೀರಿ ನಿಮ್ಮ ಬಗ್ಗೆ ಯಾರಾದರೂ ಏನಾದರೂ ಮಾತಾಡ್ತಾರೆ, ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತಂದರೆ ಅದು ಅವರವರ ಆಲೋಚನೆಗೆ, ಅವರವರ ವಿವೇಚನೆಗೆ ಬಿಟ್ಟಿದ್ದು. ಇದ್ರ ಬಗ್ಗೆ ನನಗೆ ಸಂಬಂಧ ಇಲ್ಲ ಅಂದ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಸುಮ್ಮನಿರೋಣ. ಸ್ವಲ್ಪ ಬಟ್ಟೆ ಎಲ್ಲ ಎತ್ತಿಟ್ಟಿದ್ದು, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ರೆ ಮನೆಯೆಲ್ಲ ಒಂದ್ಸಲ ಕಸ ಗುಡಿಸಿ ನೆಲ ಒರೆಸಿದ್ರೆ ಮನೆಯೂ ಕೂಡ ಕ್ಲೀನ್ ಆಗುತ್ತೆ. ಮನೆ ಸುತ್ತಮುತ್ತ ಕ್ಲೀನ್ ಆಯಿತು. ನಮ್ಮ ಮನಸ್ಸನ್ನು ಕೂಡ ಇದೇ ಥರ ಕ್ಲೀನ್ ಮಾಡಿಕೊಂಡು ನಾವು ನಮ್ಮ ಮುಂದಿನ ವರ್ಷವನ್ನು ಖುಷಿಯಿಂದ ಆಚರಣೆ ಮಾಡೋಣ ಅಂತ ಹೇಳ್ಕೊಂಡು ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.